ನಮಸ್ಕಾರ ರೀ ಸೂರಪ್ಪ ಸಾಹೇಬ್ರಿಗೆ.
ನಮಸ್ಕಾರ. ಬರಬೇಕು ಗೋವಿಂದಪ್ಪನವರು. ನಾ ಹೇಳಿದ ವಿಷಯ ನಿಮಗ ತಿಳಿಸಿದ್ರೇನ್ರಿ?
ಹಾ, ನೀವು ಹೇಳಿ ವಿಷಯ ತಿಳಿತ್ರಿ. ಏನೋ ಬಂದು ಜರೂರ್ ಭೇಟಿಯಾಗಂತ ಹೇಳಿದ್ರತ್ತ, ಏನು ಎತ್ತ ಅಂತ ಕೇಳ್ಕೊಂಡು ಹೋದ್ರಾಯ್ತು ಅಂತ ನಾನ ಬಂದ್ ನೋಡ್ರಿ. ಅಂದಂಗ ಏನ್ ಸಾಹೇಬ್ರೆ ವಿಚಾರ?
ನೋಡಿ ಗೋವಿಂದಪ್ಪನವರೇ, ಇಂದು ನಮ್ಮ ಮನೆಯಲ್ಲಿ ನನ್ನ ಮಗಳ ಭಾರತೀಯ ನಿಶ್ಚಯ ಕಾರ್ಯಕ್ರಮವಿದೆ. ನೀವು ಒಬ್ಬ ನಮ್ಮ ಕುಟುಂಬದ ಸದಸ್ಯರಂತೆ ಕಾಣುತ್ತಾ ಬಂದಿದ್ದೀರಿ. ನನ್ನ ಮಗಳ ನಿಶ್ಚಯ ಕಾರ್ಯಕ್ರಮಕ್ಕೆ ಯಾರ್ಯಾರು ಕರೆಸೋಣ ಅಂತ ನಾನೇ ನಿಮ್ಮನ್ನು ಕರೆಸಿದೆ.
ಬಹಳ ಒಳ್ಳೆ ಕೆಲಸ ಮಾಡಿದಿರ. ಅಂದಾಗೆ ನಿಮ್ಮ ಮಗಳ ಮದುವೆಯಾಗೋ ಗಂಡು ಯಾರಂತ ಗೊತ್ತಾಗ್ಲಿಲ್ಲಲ್ಲ ಸಾಹೇಬ್ರೆ ನಮಗ.
ವರ ಬೇರೆ ಯಾರು ಅಲ್ರಿ, ನನ್ನ ತಂಗಿ ಪದ್ಮಾವತಿಯ ಮಗ ಮಂಜು. ನನ್ನ ತಂಗಿ ಸಾಯುವ ಸಮಯದಲ್ಲಿ ನನ್ನಿಂದ ವಚನ ತೆಗೆದುಕೊಂಡಳು. ಅಣ್ಣ, ನಾನಂತೂ ಬಡವಿ. ನಾನು ಸತ್ತು ಹೋದ ನಂತರ ನನ್ನ ಮಗ ಅನಾಥನಾಗುತ್ತಾನೆ. ನಿನಗೇನು ಗಂಡು ಮಕ್ಕಳಿಲ್ಲ. ನನ್ನ ಮಗನನ್ನೇ ದತ್ತಕ್ಕೆ ತೆಗೆದುಕೊಂಡು ನಿನ್ನ ಮಗಳ ಕೊಟ್ಟು ಮದುವೆ ಮಾಡಿ ಎಂದು ಹೇಳಿದನು. ಅದರಂತೆ ನಾನು ಮಂಜುನನ್ನು ಲಾಲನೆ ಪಾಲನೆ ಮಾಡಿ ವಿದ್ಯೆ ಕಲಿಸಿ ಮಿಲಿಟರಿಯಲ್ಲಿ ಸೇರಿಸಿದೆ. ಈಗ ಅವನು ಮಿಲಿಟರಿಯಲ್ಲಿ ಕ್ಯಾಪ್ಟನ್ ಅಂತ ಕೆಲಸ ಮಾಡುತ್ತಿದ್ದಾನೆ. ಇವತ್ತು ಈಗೇನು ನಾಲ್ಕು ದಿವಸ ರಜೆಗೆ ತೆಗೆದುಕೊಂಡು ಬಂದಿದ್ದಾನೆ. ಇವತ್ತೇ ನಿಶ್ಚಯ ಮಾಡಿ ಮದುವೆ ನಿರ್ಧಾರ ತೆಗೆದ್ರಾಯ್ತಂತ ನನ್ನ ವಿಚಾರ.
ಹೇ, ಮನನ ಮಾಡ್ಬಿಡ್ರಿ ಕೆಲಸ. ನೀರಿನಕಿನ ರಕ್ತ ದಪ್ಪಂತರ ಸುಳ್ಳಲ್ಲ ನೋಡ್ರಿ. ಅಂದಾಗೆ ಮಂಜುನ ಒಂದ್ಸಾರಿ ನೋಡ್ಬೇಕಲ್ಲ, ಕರೀರಿ. ಬಹಳ ಚಿಕ್ಕ ವಯಸ್ಸಿದ್ದಾಗ ನೋಡಿದವನ್ನ ನೋಡಿಲ್ಲ, ಸ್ವಲ್ಪ ಕರೀತೀರಾ?
ಕರಿತೀನಿ, ಕುಳಿತುಕೊಳ್ಳಿ. ಭಾರತಿ, ಭಾರತಿ.
ಏನಪ್ಪಾಜಿ?
ಅಮ್ಮ, ಗೋವಿಂದಪ್ಪನವ್ರು ಬಂದಾರಮ್ಮ, ಒಂದೆರಡು ಕಪ್ ಕಾಫಿ ಮಾಡಮ್ಮ.
ಸರಿ ಡ್ಯಾಡಿ.
ಸಾಹೇಬ್ರೆ, ಭಾರತೀಯ ವಿದ್ಯಾಭ್ಯಾಸ ಎಲ್ಲಿವರೆಗೂ ಆಯ್ತು?
ಇದೇ ವರ್ಷ ಬಿ ಎ ಮುಗಿಸಿಕೊಂಡಾಳ ನೋಡ್ರಿ. ಮದುವೆ ಒಂದು ಮುಗಿಸ್ಬಿಟ್ರೆ ನನ್ನ ಜವಾಬ್ದಾರಿ ಮುಗ್ದೋಯ್ತು.
ಓಹೋ, ಹಾಗಾ? ಕಾಫಿ ತುಂಬಾ ಸ್ವೀಟ್ ಆಗಿದೆ ಅಮ್ಮ. ಅಲ್ಲ, ನಿಮ್ಮ ಮಾವ ಮಂಜುನ ಸ್ವಲ್ಪ ಕರಿತೇನಮ್ಮ?
ನಾನು ಮಂಜು ಮಾಮನ ಕರೆಯೋದಾ? ಇಲ್ಲ ಅಂಕಲ್, ನನಗೆ ತುಂಬಾ ನಾಚಿಕೆ ಆಗತ್ತೆ.
ಅಯ್ಯೋ ಹುಚ್ಚುಡುಗಿ, ನಾಚಿಕೆ ಗುಲ್ಬರ್ಗ ಡಿಸ್ಟಿಕ್ ಇಂದ ಆಚಿಕೆ ಇರಬೇಕು. ಕರಿಯಮ್ಮ, ಕರಿ.
ಮಂಜು, ಮಂಜು, ಹೇ ಮಂಜು.
ನಮಸ್ಕಾರ ಯಜಮಾನ್ರೇ, ನಮಸ್ಕಾರ.
ಇರ್ಲಿ ಇರ್ಲಿ ಬಿಡಪ್ಪ, ಇರ್ಲಿ ಬಿಡಪ್ಪ. ಏನು ವಿನಯ, ಏನು ಗೌರವ, ಏನು ಭಕ್ತಿ! ಇಂಥ ಕಾಲದಾಗ ಇಂಥ ಮಕ್ಕಳು ಹುಟ್ಟೋದು ಬಹಳ ಕಮ್ಮಿ ನೋಡ್ರಿ. ಏನು ಸಾಹೇಬ್ರೆ, ಎಷ್ಟು ಅದ್ಭುತವಾಗಿ ಸಾಕಿದ್ದೀರಾ.
ಭಾರತಿ, ಇಂದು ನಿನ್ನ ನಿಶ್ಚಯ ಮಾಡೋ ಸಲುವಾಗಿ ಊರಿನಲ್ಲಿ ನಾಲ್ಕು ಜನ ಪ್ರಮುಖರಿಗೆ ಹೇಳಿ ಬರುವೆ. ನೀನು ಮನೆಯಲ್ಲಿ ಎಲ್ಲ ಸಿದ್ಧತೆಯನ್ನು ಮಾಡು, ಹಾಗೆ ನಿನ್ನ ಗೆಳತಿಯರಿಗೆ ಹೇಳಿ ಬಾ. ಮಂಜು, ನೀನು ಬೇಗ ಹೋಗಿ ನಿನ್ನ ಸ್ನೇಹಿತರಿಗೆ ತಿಳಿಸಿ ಬಾ.
ಆಯ್ತು ಮಾಮಾಜಿ.
ಗೋವಿಂದಪ್ಪನವರೇ, ನಡಿ ನಾ ಹೋಗಮ್ಮ.
ಹೋಗೋಣ ನಡ್ರಿ, ಯಾಕ ಭಾಳ ದಿನ ಉಳ್ದಿಲ್ಲ, ಬಡ ಬಡ ಎಲ್ಲರಿಗೆ ಹೇಳ್ಬಿಡ್ರಿ.
ಮಾಮಾಜಿ, ಒಂದೇ ಒಂದು ನಿಮಿಷ ನಿಂತ್ಕೊಳ್ಳಿ, ಊಟ ಮಾಡ್ಕೊಂಡೋಗಿ.
ಇಲ್ಲ ಭಾರತಿ, ನನಗೆ ಇನ್ನೂ ಸಮಯ ಇಲ್ಲ. ಇನ್ನೂ ನನ್ನ ಸ್ನೇಹಿತರಿಗೆ ತಿಳಿಸಿ ಬರುವುದೇ, ನಾನು ಆದಷ್ಟು ಬೇಗನೆ ಹೋಗ್ತೇನೆ.
ಮಾಮಾಜಿ!
ಏನು ಭಾರತಿ?
ಅಲ್ಲ, ನೀವು ಊರಿಗೆ ಬರೋದೇ ತುಂಬಾ ಅಪರೂಪ. ಬಂದರೂ ನಾಲ್ಕರಿಂದ ಐದು ದಿನ ಮಾತ್ರ ಬರ್ತೀರಾ. ನಿಮ್ಮ ಹತ್ರ ಮನಸ್ಸು ಬಿಚ್ಚಿ ಮಾತಾಡಬೇಕು ಅಂತ ತುಂಬಾ ತುಂಬಾ ಆಸೆ ಇದೆ. ಇವತ್ತು ಮನೇಲಿ ಯಾರೂ ಇಲ್ಲ, ದಯವಿಟ್ಟು ಇಲ್ಲೇ ಕೂತ್ಕೊಳ್ಳಿ.
ಏಕೆ ಆತರ ಪಡುತ್ತಿರುವೆ ಭಾರತಿ? ಕುಳಿತುಕೊಳ್ಳುವಷ್ಟು ಸಮಯ ನನಗಿಲ್ಲ. ಮುಂದೆ ನಾವಿಬ್ಬರು ಒಂದಾಗಿತ್ತಾ ಇದ್ದೇವೆ, ಬೇಕಾದಷ್ಟು ಮಾತಾಡ್ಬೋದಲ್ವೇ?
ಮಾಮಾಜಿ, ಹಾಗಾದ್ರೆ ನನ್ನ ಮಾತಿಗೆ ಮಾನ್ಯತೆ ಇಲ್ವೇನು?
ಖಂಡಿತ ಖಂಡಿತ ಇದೆ ಭಾರತಿ, ಖಂಡಿತ ಇದೆ. ಅನಿರೀಕ್ಷಿತವಾಗಿ ನಾವಿಬ್ಬರು ಏಕಾಂಗಿಗಿದ್ದೇವೆ. ಭಾರತಿ, ಮದುವೆಗಿಂತ ಮುಂಚೆ ಒಂದು ಮಾತು ಕೇಳಬೇಕೆಂದು ಮಾಡಿದ್ದೇನೆ, ಕೇಳಬಹುದೇ ಭಾರತಿ?
ಖಂಡಿತವಾಗ್ಲೂ ಕೇಳಿ. ನನ್ನ ಮನ್ಸು ಬಿಚ್ಚಿ ನನ್ನ ಮನ್ಸಲ್ಲಿ ಏನಿದೆ ಅಂತ ಖಂಡಿತವಾಗ್ಲೂ ನಾನು ನಿಮ್ಗೆ ಹೇಳ್ತೀನಿ. ಎಷ್ಟೇ ಆದರೂ ನಾನು ನಿಮ್ಮ
ನಾನು ಹೌದು, ನನಗೆ ಚೆನ್ನಾಗಿ ಗೊತ್ತು. ನಾನು ಹೀಗೆ ಕೇಳ್ತೇನೆಂದು ಬೇಸರ ಪಟ್ಟುಕೊಳ್ಳಬೇಡ. ನಾನು ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥನಾಗಿದ್ದಾಗ ನಿಮ್ಮ ತಂದೆಯವರು ನನಗೆ ವಿದ್ಯೆಯನ್ನು ಕೊಟ್ಟು, ಶಿಕ್ಷಣ ಕೊಟ್ಟು, ನೌಕರಿಯನ್ನು ಕೊಡಿಸಿ ನನ್ನ ಬಾಳು ಬೆಳಗಿದರು. ಇಲ್ಲವಾದರೆ ನಾನು ಬೀದಿಯ ಮೇಲೆ ಅನಾಥನಾಗಬೇಕಾಗ್ತಿತ್ತು. ಅದಕ್ಕಾಗಿ ಇಂದಿನ ದಿನ ನಿಮ್ಮ ತಂದೆಯವರು ಮಾಡಿದ ಋಣವನ್ನು ನಾನು ತೀರಿಸುವ ಕಾಲ ಕೂಡಿ ಬಂದಿದೆ. ಅದಕ್ಕಾಗಿ ನಮ್ಮಿಬ್ಬರ ಮದುವೆ ಮಾಡುತ್ತಿದ್ದಾರೆ. ನೋಡು, ನನ್ನ ಅಭಿಪ್ರಾಯ ಎಷ್ಟು ಮುಖ್ಯನೋ ಅದರಲ್ಲಿ ನಿನ್ನ ಅಭಿಪ್ರಾಯ ಕೂಡ ಅಷ್ಟೇ ಮುಖ್ಯ. ನಾನು ತುಂಬಾ ನಿನ್ನನ್ನು ಪ್ರೀತಿಸ್ತಾ ಪ್ರೀತಿಸ್ತಾ ಇದ್ದೇನೆ, ಆದರೆ ನೀನು ಸಂಕೋಚ ಪಡೆದು ಹೇಳು ಭಾರತಿ, ನನ್ನನ್ನು ಪ್ರೀತಿ ಮಾಡ್ತಾ ಇದೀಯಾ ನೀನು?
ನಾನು ಮಾಮಾಜಿ, ಎಂತ ಮಾತು ಹೇಳ್ತಾ ಇದ್ದೀರಾ? ನನ್ನ ಹೃದಯದಲ್ಲಿ ಯಾವಾಗ ಪ್ರೀತಿಯ ಹೂವು ಅರಳ್ತೋ ಅಂದೇ ಮಕರಂದ ಇರುವಂತ ದುಂಬಿ ನೀವಾದ್ರಿ. ಬದುಕಿದ್ರು ನಿಮ್ ಜೊತೆನೆ, ಸತ್ರು ನಿಮ್ ಜೊತೆನೆ. ನೋಡಿ, ಮದ್ವೆ ಆದ್ರೆ ನಿಮ್ಮನ್ನೇ ಅಂತ ನಾನಾಗ್ಲೇ ನಿರ್ಧಾರ ಮಾಡಾಯ್ತು. ಹಾಗಂತ ನಿಮ್ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ.
ಎದ್ದೇಳು ಭಾರತಿ, ನಿನ್ನಂತ ಹೆಣ್ಣು ಪಡೆಯಬೇಕಾದ್ರೆ ನಾನು ಎಷ್ಟು ಪುಣ್ಯ ಮಾಡಿದನೋ ಏನೋ. ನಿನ್ನ ಅಭಿಪ್ರಾಯ ಎಷ್ಟು ಮುಖ್ಯನೋ ನನ್ನ ಅಭಿಪ್ರಾಯನೂ ಕೂಡ ಅಷ್ಟೇ ಮುಖ್ಯ. ಮೇಲಾಗಿ ನೀನು ವಿದ್ಯಾವಂತಳು, ಸುಶಿಕ್ಷಿತಳು, ನಾಡು ಬೆಳಗಬೇಕಾದಳು. ಅದಕ್ಕಾಗಿ ಮಾತು ಕೇಳಿದೇನೆ ಹೊರತು ನಿನ್ನ ಮನ ನೋಯಿಸಲು ಅಲ್ಲ ಭಾರತಿ, ನಿನ್ನ ಮನ ನೋಯಿಸಲು ಅಲ್ಲ.
ನೋಡಿ, ನಾನು ಯಾವತ್ತಾದ್ರೂ ನಿಮ್ ಮನ್ಸಿಗೆ ನೋವು ಮಾಡಿದ್ದೀನಾ?
ಖಂಡಿತ ಇಲ್ಲ ಭಾರತಿ, ಖಂಡಿತ ಇಲ್ಲ.
ಯಾವತ್ತು ನೀನು ನನ್ನ ಪ್ರೀತಿ ಗೌರವದಿಂದ ಕಾಣುತ್ತಾ ಬಂದಿರುವೆ. ಯಾವ ಜನ್ಮದ ಪುಣ್ಯದ ಫಲವೇನೋ ನಾನು ನಿನ್ನನ್ನು ಪಡಿತಾ ಇದ್ದೇನೆ. ಭಾರತಿ, ಈ ಜನ್ಮದಲ್ಲಿ ನಿನಗೆ ತೊಂದರೆ ಆಗುವಂತ ನೋಡಿಕೊಳ್ಳುವ ಭರವಸೆ ನಾನು ನಿನಗೆ ಕೊಡುತ್ತೇನೆ ಭಾರತಿ, ನಿನಗೆ ಕೊಡುತ್ತೇನೆ.
Thank you, thank you so much Manju. ನೋಡಿ, ಒಂದ್ಸಲ ನೀವು ನನ್ನನ್ನು ಮದುವೆ ಆಗಿ, ಮದುವೆ ಆದ್ರೆ ನಿಮ್ ಕೂದಲಿಗೂ ನೋವಾಗಬಾರ್ದು, ಆ ರೀತಿಯಾಗಿ ನಾನು ನಿಮ್ಮನ್ನ ನೋಡ್ಕೊಳ್ತೀನಿ. ಸರಿ ಸರಿ, ಊಟ ಮಾಡಿರಂತೆ ಬನ್ನಿ.
ಇಲ್ಲ, ನನಗೆ ಸಾಕಷ್ಟು ಸಮಯ ಆಗಿದೆ, ಈಗ ಊಟ ಬೇಡ.
ಮತ್ತಿನ್ನೇನ್ ಬೇಕು?
ಸಿಹಿ ಮುತ್ತು ಕೊಟ್ಟರೆ ಸಾಕು ಭಾರತಿ.
ಆಹಾ ಮಾಮಾಜಿಯವರೇ, ಅದಕ್ಕೆಲ್ಲ ಇನ್ನ ಲೈಸೆನ್ಸ್ ಸಿಕ್ಕಿಲ್ಲ.